ಏ ಸಾಲಾಗಿ ನಿಂತ್ಕೊಳ್ಳಿ, ಸಾಲಾಗಿ. ನಾ ಹೇಳ್ದಾಗೆ ಹೇಳ್ಬೇಕು. ತಾಯಿ ಶಾರದೆ ಲೋಕ ಪೂಜಿತೆ,
ಪೂಜಿತೆ,
ಜ್ಞಾನದಾತೆ ನಮೋಸ್ತುತೆ,
ಜ್ಞಾನದಾತೆ ನಮೋಸ್ತುತೆ,
ಪ್ರೇಮದಿಂದಲಿ ಸಲಹು ಮಾತೆ,
ಪ್ರೇಮದಿಂದಲೇ ಸಲಹು ಮಾತೆ,
ನೀಡು ಸನ್ಮತಿ ಸೌಖ್ಯದಾತೆ.
ನೀಡು ಸನ್ಮತಿ ಸೌಖ್ಯದಾತೆ.
ಸಾಕು, ಕುತ್ಕೊಳ್ಳಿ. ಇವಾಗ ನಾಳೆ ಇನ್ಸ್ಪೆಕ್ಟರ್ ಬರ್ತಾ ಇದ್ದಾರೆ.
Police inspector sir.
Police inspector ಅಲ್ವೋ, ಪೊಲೀಸ್ ಇನ್ಸ್ಪೆಕ್ಟರ್ ಅಲ್ವೋ, ಕುತ್ಕೊಳ್ಳೋ. ಇವರು ಎಜುಕೇಶನ್ ಎಜುಕೇಶನ್ ಅಂತ ಶೈಕ್ಷಣಿಕ ಇನ್ಸ್ಪೆಕ್ಟರ್ ಬರ್ತಾರೆ.
ಯಾರ್ ಮಾಡಿರ ಸರ್?
ಅವರು ನಮ್ಮನ್ನು ಚೆಕ್ ಮಾಡ್ತಾರೆ, ನಿಮ್ಮನ್ನು ಚೆಕ್ ಮಾಡ್ತಾರೆ.
ಯಾರ್ಗ ಸರ್?
ನಾವ್ ಎಂತ ಎಷ್ಟು ಕಲ್ಸಿದೀವಿ, ನೀವ್ ಎಷ್ಟು ಕಲ್ತಿದ್ದೀರಾ ಅಂತ ಗೊತ್ತು ಮಾಡೋಕೆ.
ಯಾರ್ಗೆ ಸರ್?
ಇವಾಗ ನಾನು ಪ್ರಶ್ನೆ ಕೇಳ್ತೀನಿ, ಕರಿ ಸರಿಯಾಗಿ ಉತ್ತರ ಹೇಳ್ಬೇಕು ಎಲ್ರು.
ಸರ್, ನೀವು ಏನ್ ಕಲ್ಸಿದ್ದೀರ ಸರ್?
ನಾನು ಪ್ರಶ್ನೆ ಕೇಳ್ತೇನೆ, ಮೊದ್ಲು ಉತ್ತರ ಹೇಳಿ, ಆಮೇಲೆ ಎಲ್ಲ.
ಆ ಉತ್ತರ ಹೇಳಿದ್ಮೇಲೆ ಪ್ರಶ್ನೆ ಕೇಳಿದೆ ಸರ್.
ಇಲ್ಲ, ಆಗಲ್ಲ. ಇವಾಗ ಫಸ್ಟ್ ಅಟೆಂಡೆನ್ಸ್ ತಗೋತೇನೆ. ಶ್ರೀಕಾಂತ,
ಬಾ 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 ಬಂದಿನಿ ಸರ್.
ಶಿವು,
ಬತ್ತಾಣ ಸರ್.
ಮಹೇಶ,
ಸರ್, ನಾ ಫಸ್ಟ್ ಬಂದಿ ಸರ್.
ಫಸ್ಟೇ ಬಂದಿದೀಯಾ? ಆ Wadiraj,
ಸರ್, I ಕೂತಿದ್ದೀನಿ ಸರ್.
ಆಮೇಲೆ ದೊರೆ
ಇಲ್ಲ ಇದೀರಲ್ಲ ಸರ್.
ಇಲ್ಲೇ ಇದೀಯಾ? ಕುಮಾರ,
ಬಂದಿದ್ದೀನಿ ಸರ್.
ಕುಮುದನ್,
ಹಾಜರಿದ್ದೀನಿ ಸರ್.
ಜಯಕುಮಾರ್,
ಬಂದಿದ್ದೀನಿ ಸರ್.
ನವೀನ್.
ಇಲ್ಲೇ ಇವ್ನಿ ಸರ್.
ಅಂದ್ರೆ ಒಬ್ರೇ ಬಂದಿಲ್ಲ ಅಂತ ಆಯ್ತು. ಶಿವು ಬಂದಿಲ್ಲ ಇವತ್ತು, ಬರ್ತಾವನ. ಇವಾಗ ನಾನು ಪ್ರಶ್ನೆ ಕೇಳಕ್ ಸ್ಟಾರ್ಟ್ ಮಾಡ್ತೇನೆ.
ಸರ್, ಶಿವು ಹೇಳಿ ಮೇಲೆ ಬರ್ತಾವೆ ಸರ್.
ನಾನು ಪ್ರಶ್ನೆ ಕೇಳ್ತೇನೆ, ಈಗ ಉತ್ತರ ಹೇಳಕ್ಕೆ ಉತ್ತರ ಹೇಳಿ. ಕುಮುದನ್, ನಿನ್ನ ಜನ್ಮ ದಿನಾಂಕ ಏನು?
ಒಂದನೇ ಮೇ ಸರ್.
ಯಾವ ವರ್ಷ?
ಪ್ರತಿ ವರ್ಷ ಸರ್.
ನವೀನ, ನವೀನ
ಸರ್, ಸರ್ ಅಂತ ಅಡ್ಡ ಸರ್.
ನಿನ್ನ ನಿನ್ನ ಆತ್ಮೀಯ ಗೆಳೆಯನ ಹೆಸರೇನು?
ಸುಂದರ್ಲಾಲ್ ಚಡ್ಡಿ ಸಾರ್.
ಹೇಳ್ತಾರ ನೀನು?
ಸರ್, ನೀವೇ ನಿನ್ನೆ ಹೇಳಿದ್ರಲ್ಲ ಸರ್, ಎಷ್ಟು ಓ ಅಂತ.
ಸರಿ ಕೂತ್ಕಪ್ಪ, ಬಹಳ ಬುದ್ಧಿವಂತ ನೀನು. ಶಿವಕುಮಾರ್, ನೀನು ಏನೋ ಬರೀ ಲೇಟು ನೀನು ಯಾವಾಗಲೂ.
ಇಲ್ಲ ಸರ್, ನಮ್ಮ ಅವ್ವ ಇಟ್ಕೊಡೋ ಲೇಟ್ ಆಗೋಯ್ತು
ಓಕೆ, ಈಗ ಪ್ರಶ್ನೆ ಕೇಳ್ತೀನಿ, ಸರಿಯಾಗಿ ಉತ್ತರ ಹೇಳು.
ಸರ್. ಸಾರ್ ಪುಟ್ಟ ಸರ್, ಏನು ಸರ್, ಅವ್ನು ಯಾವಾಗ್ಲೇ ಹಂಗೆ ಸರ್ ಅವನು.
ಏ ಇವೆಲ್ಲ ಸುಮ್ನಿರಪ್ಪ, ಅವನು ಉತ್ತರ ಹೇಳಲಿ ಅವನು.
ಸರ್, ನಾನು ಊಟ ತಿನ್ಬೇಕು ಅಂತ ಆಗ್ತಾನೆ ಸರ್.
ಈಗ ಒಂದು ಲೆಕ್ಕ ಹೇಳ್ತೀನಿ ನಿನ್ಗೆ, ಸರಿಗೆ ಕೇಳಿಸ್ಕೊ.
ಹೇಳಿ ಸರ್.
ಒಂದು ಕಪ್ಪೆ ಇದೆ, ಎರಡು ಹಡಗು ನೀರಿನಲ್ಲಿ ಮುಳುಗ್ತಾ ಇದೆ, ಮೂರು ಆಲೂಗಡ್ಡೆ ಒಂದು ಕೆಜಿಗೆ ಹತ್ತು ರೂಪಾಯಿ. ಹಾಗಾದ್ರೆ ನನ್ನ ವಯಸ್ಸು ಎಷ್ಟು ಹೇಳು ನೋಡೋಣ ನೀನು.
ಶಾನೆ ಇಲ್ಲ ಬುದ್ಧಿ, ಮೂವತ್ತೆರಡು.
ಗುಡ್, ಅದ್ ಹೆಂಗ ಹೇಳ್ಬಿಟ್ಟೆ ನೀನು?
ನಮ್ಮ ಅಕ್ಕನ ವಯಸ್ಸು ಅಷ್ಟೇ ಸರ್, ಅವಳು ಅರ್ಧ ಹುಚ್ಚಿ ನಿಮ್ ತರ.
ತಲಾಟೆ ತಂದು ತಲಾಟನೆ ಮಾಡೋದಾಯ್ತು ನೀನ್ ಯಾವಾಗ. ಕೂತ ಸುಮ್ಮನೆ.
ಕ್ಷಮಿಸ್ಬಿಡಿ ಬುದ್ಧಿ, ಒಂದ್ ಮಾತು ಬಂದ್ಬಿಡ್ತದೆ ಬಾಯಿಂದ.
ಕುಮಾರ್, ನೀನ್ ಹೇಳ. ಆ ದ್ವೀಪ ಎಂದರೆ ಏನ್ ಹೇಳಪ್ಪ ನೀನು?
ಸಾರ್, ಒಂದು ಭಾಗವನ್ನು ಬಿಟ್ಟು ಉಳಿದೆಲ್ಲ ಕಡೆ ನೀರಿರುವುದಕ್ಕೆ ದೀಪ ಎನ್ನುತ್ತಾರೆ ಸಾರ್.
ತಪ್ಪು.
ಈಗ ಸಾರ್, ಸುತ್ತ ನೀರಿರುತ್ತೆ ಮೇಲ್ಬಿಟ್ಟು.
ಕೂತಳ. ಜೈ ಕುಮಾರ್. ಓಹೋ, ನೀನೇನೇ ಆ ಬೆಂಗಳೂರಿಂದ ಬಂದಿದ್ದು? ಆ ಈಗ ನಿಂಗೆ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ, ಹೇಳು ಸರಿಗಾರ. ಭೂಮಿ ಗುಂಡಿಗಿದೆ ಅನ್ನಲು ಮೂರು ಕಾರಣಗಳು ಹೇಳು ನೋಡೋಣ.
ಸರ್, ಮೊದಲನೇ ಕಾರಣ ನಮ್ಮ ಅಪ್ಪನೂ ಅದೇ ಹೇಳ್ತಾರೆ, ಎರಡನೇ ಕಾರಣ ನಮ್ಮ ಅಮ್ಮನೂ ಅದೇ ಹೇಳಿದ್ರು, ಮೂರನೇ ಕಾರಣ ನೀವು ಅದೇ ಹೇಳ್ತೀರಿ.
ಹ್ಮ್ ಹ್ಮ್ ನೀವು ನಂಬ್ತಿ ಆಯ್ತನಾ? ಕೂತ್ಕ ಸುಮ್ನೆ. ಶ್ರೀಕಾಂತ್,
ಹೇಳಿ ಸಾ.
ಇದೇನಪ್ಪ ಇದು ಬೆಕ್ಕಿಗೆ ಜಾಸ್ತಿ ಸೇರಿದ ನಾಲ್ಕು ಪ್ರಾಣಿಗಳ ಹೆಸರು ಹೇಳು.
ಸರ್. ಅಪ್ಪ ಬೆಕ್ಕು, ಅವ್ವ ಬೆಕ್ಕು, ಅವೆರಡು ಮರಿಗಳು, ಪುಟ್ಟ ಮರಿಗಳು.
ಅದೇ ಕೂತ್ಕಪ್ಪ, ಬಹಳ ಬುದ್ಧಿವಂತ ತಿಳ್ಕೊಂಬಿಟ್ಟಿಯ ಇದನ್ನೆಲ್ಲ.
ಅಟ್ಟಿ ಹೇಳ್ಕೊಟ್ರು ಸಾ.
ನವೀನ್.